Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇನೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಾಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ಹಾಗೂ ನೀವು ನಮ್ಮ ಪ್ರಾರ್ಥನಾ ಆನ್ಲೈನ್ ಮೀಟಿಂಗ್ಗಳಿಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಾಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಕೂಡ ಅಲ್ಲಿ ದೊರೆಯುತ್ತದೆ ಮತ್ತು ನಮ್ಮ ಮೂಲಕ ಸಂದೇಶಗಳನ್ನು ಕೂಡ ನೀವು ಕೇಳಬಹುದಾಗಿದೆ. ಇವತ್ತಿನ ನಮ್ಮ ವಿಡಿಯೋ ಯಾವುದಾಗಿದೆ ಅಂದರೆ ಪ್ರಾರ್ಥನೆಯ ಕುರಿತಾಗಿ ವಿಡಿಯೋ. ಅನೇಕ ಜನರು ಕೌನ್ಸಿಲಿಂಗ್ಗೆ ಬರುವಾಗ ಎಷ್ಟೋ ಸಲ ನಾನು ಇದರ ಕುರಿತಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ, ಇದರ ವಿಷಯವಾಗಿ ಮಾತನಾಡಿದ್ದೇನೆ. ಆದರೂ ಸಹ ಅನೇಕರಲ್ಲಿ ಇನ್ನೂ ಹೇಗೆ ಇದರ ಕುರಿತಾಗಿ ಪ್ರಾರ್ಥಿಸಬೇಕು, ಇದರಿಂದ ಹೇಗೆ ಹೊರಗೆ ಬರಬೇಕು ಅಂದರೆ ನಾವಿವತ್ತು ಧ್ಯಾನಿಸ್ತಾ ಇರುವಂಥ ಅಂದರೆ ನಾವು ಪ್ರಾರ್ಥಿಸ್ತಿರುವಂಥ ವಿಷಯ ಯಾವುದಂದರೆ ಮಾಟ ಮಂತ್ರ ಶಕ್ತಿಯಿಂದ ಅನೇಕರ ಜೀವಿತ, ಅನೇಕರ ಕುಟುಂಬದಲ್ಲಿ ಬಾಧಿಸಲ್ಪಡ್ತಾ ಇದೆ. ಗಂಡ ಹೆಂಡತಿಯ ಮಧ್ಯೆ ಬಾಧಿಸಲ್ಪಡ್ತಾ ಇದೆ, ಮಕ್ಕಳ ಮತ್ತು ತಂದೆ ತಾಯಿಗಳ ನಡುವೆ ಬಾಧಿಸಲ್ಪಡ್ತಾ ಇದೆ, ಅಣ್ಣ ತಮ್ಮಂದಿರ ಮಧ್ಯೆ ಬಾಧಿಸಲ್ಪಡ್ತಾ ಇದ್ದಾರೆ. ಹೀಗೆ ಅನೇಕ ಕುಟುಂಬಗಳಲ್ಲಿ ಅನೇಕರು ಸೈತಾನನ ಈ ತಂತ್ರದಿಂದ, ಸೈತಾನನ ಈ ಕುತಂತ್ರದಿಂದ ಬಾಧಿಸಲ್ಪಡ್ತಾ ಇದ್ದಾರೆ. ಹಾಗಾದ್ರೆ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು? ನಾವು ಹೇಗೆ ಪ್ರಾರ್ಥಿಸಬೇಕಂದ್ರೆ ವಾಕ್ಯಗಳನ್ನ ಹಿಡಿದು ನಂಬಿಕೆಯಿಂದ ಪ್ರಾರ್ಥಿಸಬೇಕು ಎಂದು. ಯಾಕೆ ಅನೇಕರು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೇನಾದ್ರೂ ಅನಾರೋಗ್ಯ ಬಂದ್ರೆ ಅಥವಾ ಅವ್ರಿಗೇನಾದ್ರೂ ಮಾಟಮಂತ್ರ ಶಕ್ತಿಗಳಿಂದ ಬಾಧಿಸಲ್ಪಡುವುದಾದ್ರೆ, ಇಂದು ವಿಪರ್ಯಾಸ ಏನಂದ್ರೆ ಎಷ್ಟೋ ವರ್ಷಗಳಿಂದ, ಇಪ್ಪತ್ತು ಮೂವತ್ತು ವರ್ಷಗಳಿಂದ ವಿಶ್ವಾಸಿ ಆದಂಥವರ ಮೇಲೂ ಸಹ ದುರಾತ್ಮಗಳು ಆದಂಥವ್ರಿಗೂ ಕೂಡ ಮಾಟ ಮಂತ್ರ ಶಕ್ತಿಗಳು ತಾಗುತ್ತದೆ. ಅಂದ್ರೆ ನಿಮ್ಮ ಪ್ರಾರ್ಥನೆಯ ಜೀವಿತ, ನಿಮ್ಮ ಆತ್ಮಿಕ ಜೀವಿತ ಹೇಗಿದೆ ಅಂತ ನೀವೇ ಯೋಚಿಸ್ಬೇಕಾಗಿ, ನೀವೇ ಒಮ್ಮೆ ಪರೀಕ್ಷೆ ಮಾಡಿಕೊಳ್ಳ್ರಿ. ದೇವರು ನಮಗೆ ಒಂದು ವಾಗ್ದಾನವನ್ನ ಮಾಡಿದ್ದಾರೆ. ನಮಗೆ ನಮ್ಮ ಜೊತೆ ಯಾವಾಗ್ಲೂ ಇರ್ತೀನಂತ ವಾಗ್ದಾನ ಮಾಡಿರುವ ದೇವರ ಮೇಲೆ ನಿಮಗೆ ನಂಬಿಕೆ ಇಲ್ಲ. ದೇವರು ನೀವು ಪ್ರಾರ್ಥನೆ ಮಾಡಿದ್ರೆ, ನೀವು ಮೊಣಕಾಲೂರಿ ಪ್ರಾರ್ಥಿಸಿದ್ರೆ ಆ ಕ್ಷಣದಲ್ಲೇ ದೇವರು ನಿಮಗೂ ಅದ್ಭುತವನ್ನ ಮಾಡ್ತಾರೆ, ನಿಮಗೆ ಆ ಮಾಟದಿಂದ ಮಂತ್ರದಿಂದ ಬಿಡುಗಡೆಯನ್ನ ಕೊಡ್ತಾರೆ. ಆದ್ರೆ ಅನೇಕ ವಿಶ್ವಾಸಿಗಳು ಏನ್ ಮಾಡ್ತಾರೆ ಅಂದ್ರೆ, ಪಾಸ್ಟರ್ ಪ್ರಾರ್ಥನೆ ಮಾಡಿದ್ರೆ, ದೇವ ಸೇವಕರು ಪ್ರಾರ್ಥನೆ ಮಾಡಿದ್ರೆ ಮಾತ್ರ ನಮ್ಗೆ ಬಿಡುಗಡೆ ಆಗತ್ತೆ, ದೇವ ಸೇವಕರು ನಮ್ಮ ತಲೆಗಳ ಮೇಲೆ ಕೈಗಳಿಟ್ರೆ ಮಾತ್ರ ಬಿಡುಗಡೆ ಆಗುತ್ತೆ. ಖಂಡಿತವಾಗಿಯೂ ನೀವು ದೇವಸೇವಕರ ಹತ್ರ ಪ್ರಾರ್ಥನೆ ಮಾಡಿಸ್ಕೊಳ್ಬೇಕು, ನೀವು ಆತ್ಮಿಕವಾಗಿ ಬಲ ಹೊಂದಬೇಕು ನಿಜ. ಆದರೆ ಅನೇಕ ವಿಶ್ವಾಸಿಗಳಿಂದ ತಮ್ಮ ಪ್ರಾರ್ಥನಾ ಜೀವಿತಗಳನ್ನ ಬಿಟ್ಟು ಬಿಟ್ಟಿದ್ದಾರೆ. ತಮ್ಮ ಪ್ರಾರ್ಥನೆಯ ಜೀವಿತ ಇಲ್ಲ ಅವರ ಜೀವನದಲ್ಲಿ. ಅವರು ಪ್ರಾರ್ಥನೆ ಮಾಡದೆ ನೀನು ಎಷ್ಟೇ ಸೇವಕರ ಬಳಿ ಹೋಗಿ ಪ್ರಾರ್ಥಿಸಿಕೊಂಡರೂ, ನಿನ್ನ ತಲೆಗಳ ಮೇಲೆ ಅವರ ಕರಗಳನ್ನಿಟ್ಟರೂ ಸಹ ನೀನು ಬಿಡುಗಡೆ ಹೊಂದ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಒಪ್ಪಿಸ್ಕೊಡ್ಬೇಕು, ನೀನು ಕೂರ್ಬೇಕು, ನೀನು ಮೊಣಕಾಲೂರಿ ಪ್ರಾರ್ಥನೆಯನ್ನ ಮಾಡಬೇಕು. ನೀನು ಪ್ರಾರ್ಥಿಸದೇ ಇದ್ರೆ, ನಿನ್ನ ಜೀವಿತವನ್ನ ನೀನ್ ದೇವ್ರಿಗೆ ಒಪ್ಪಿಸದೇ ಇದ್ರೆ, ಅನೇಕರು ಯಾಕೆ ಇನ್ನೂ ಆ ಮಾಟ ಮಂತ್ರದಿಂದ ಬಾಧಿಸಲ್ಪಡ್ತಾ ಇದ್ದೀರಾ ಗೊತ್ತಾ? ಯಾಕೆ ಸೈತಾನ ನಿಮ್ಮನ್ನು ಮುಟ್ತಾನೆ? ದೇವರ ವಾಕ್ಯ ಹೇಳುತ್ತೆ, ಸೈತಾನನ ತಂತ್ರೋಪಾಯಗಳು ಯಾವುದು ನಮಗೆ ಮುಟ್ಟೋದಿಲ್ಲ, ಆದ್ರೆ ಮುಟ್ಟುತ್ತಾ ಇದೆ. ಯಾಕೆ ಕಾರಣ? ನೀವೇ ಕಾರಣ. ನೀವು ಆತನ ವಿಷಯಗಳು ನಿಮ್ಮಲ್ಲಿ ಇರುವಾಗಲೇ, ಅವನಿಗೆ ಸಂಬಂಧಪಟ್ಟ ವಿಷಯಗಳು ನಿಮ್ಮಲ್ಲಿ ಇರುವಾಗ ಮಾತ್ರನೇ ಸೈತಾನನು ನಿಮ್ಮ ಮೇಲೆ ಆಳ್ವಿಕೆ ಮಾಡುವಂಥದ್ದು. ನಿಮ್ಮಲ್ಲಿ ಆತನಿಗೆ ಸಂಬಂಧಪಟ್ಟ ಏನೋ ವಿಷಯ ಇದೆ, ಆಲೋಚನೆಗಳಲ್ಲಾಗಿರಬಹುದು, ನಡತೆಯಲ್ಲಾಗಿರಬಹುದು, ಕ್ರಿಯೆಯಲ್ಲಾಗಿರಬಹುದು, ನೀವು ಮಾತಾಡೋಂಥದ್ರಲ್ಲಾಗಿರ್ಬೋದು. ಸೈತಾನನಿಗೆ ಸಂಬಂಧಪಟ್ಟ ವಿಷಯಗಳು ನಿಮ್ಮಲ್ಲಿ ಇರುವುದಾದರೆ ಎಚ್ಚರವಾಗಿರ್ರಿ. ಆತನು ಇನ್ವಿಟೇಷನ್ ಇಲ್ಲದೆ ನಾವು ಕೊಡದೆ ಬರುವಂಥ ವ್ಯಕ್ತಿ ಯಾರಂದ್ರೆ ಸೈತಾನನಾಗಿದ್ದಾನೆ. ನಾವು ಕರೀದೆ ಆತನ್ ಬರ್ತಾನೆ. ಹಾಗಾದ್ರೆ ನಾವು ಆತನಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ನಾವಿರುವಾಗ, ಆತನಿಗೆ ಸಂಬಂಧಪಟ್ಟಂತ ವಿಷಯಗಳನ್ನ ನಾವು ಮಾಡುವಾಗ ನಮ್ಮ ಮೇಲೆ ಆಳ್ವಿಕೆಯನ್ನ ಮಾಡ್ತಾರೆ. ನಿಮ್ಮ ಪಾಪಗಳನ್ನ ದೇವರ ಬಳಿ ಒಪ್ಪಿಸಿಕೊಡಬೇಕು. ದೇವರೇ, ನನ್ನಲ್ಲಿ ಎಲ್ಲಿ ಸೈತಾನನಿಗೆ ಸಂಬಂಧಪಟ್ಟ ವಿಷಯಗಳಿದೆ ನಿಮಗೆ ಗೊತ್ತಿರುತ್ತೆ. ನೀವೇನೇನು ತಪ್ಪು ಮಾಡ್ತೀರಾ ಅಂತ ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ. ಯಾರೋ ಒಬ್ಬರು ಬಂದು ಹೇಳುವ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸಿನ ಬಗ್ಗೆ, ನಿಮ್ಮ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ಹೃದಯಗಳನ್ನ ದೇವ್ರು ನೋಡ್ತಾ ಇರ್ತಾರೆ, ನಿಮ್ಮ ನಡವಳಿಕೆಗಳನ್ನ ದೇವ್ರು ನೋಡ್ತಾ ಇರ್ತಾರೆ. ಮನುಷ್ಯನ ಮುಂದೆ ನೀನು ಸುಳ್ಳು ಹೇಳ್ಬೋದು ಅಥವಾ ಭಕ್ತಿಯ ವೇಷಗಳನ್ನ ಹಾಕೊಳ್ಬೋದು. ನಾವು ನೋಡ್ತೇವೆ, ಫರಿಸಾಯರು ಹಾಗೂ ಸದ್ದುಕಾಯರೆಲ್ಲ ಏನಂದ್ರೆ ಅವರು ಹೊರಗಿನ ನೋಟಕ್ಕೆ ಮಾತ್ರ ಭಕ್ತಿ ವೇಷಗಳನ್ನ ಹಾಕೊಳ್ತಿದ್ರು. ಅವ್ರ ಮನಸ್ಸು ಹೇಗಿತ್ತೇಳಿ ಕಪಟತನ ಆಯ್ತು ಅವರ ಮನಸ್ಸಿನಲ್ಲಿ. ಇಂದು ಅನೇಕ ವಿಶ್ವಾಸಿಗಳಲ್ಲಿ ಕಪಟತನ ಇದೆ, ಇನ್ನು ಅನೇಕ ವಿಶ್ವಾಸಿಗಳಲ್ಲಿ ಭಕ್ತಿಯ ವೇಷಗಳಿದೆ. ಅದಕ್ಕೆ ನಿಮ್ಮ ಕುಟುಂಬದಲ್ಲಿ ಇನ್ನೂ ಕಷ್ಟ, ಅದಕ್ಕೆ ಕುಟುಂಬದಲ್ಲಿ ನಿಮ್ಗಿನ್ನೂ ಮಾಟ ಮಂತ್ರಗಳಿಂದ ಬಾಧಿಸಲ್ಪಡ್ತಾ ಇದ್ದೀರಾ. ಸೈತಾನನ ತಂತ್ರೋಪಾಯಗಳಿಗೆ ಸೈತಾನನು ಶೋಧಿಸಲ್ಪಡುವಾಗ ನೀವು ಬಿದ್ದು ಹೋಗ್ತಾ ಇದ್ದೀರಾ. ಪ್ರಾರ್ಥನೆ ಇಲ್ಲ, ದೇವರ ಮೇಲೆ ನಂಬಿಕೆ ಇಲ್ಲ, ದೇವರಂದ್ರೆ ಭಯವಿಲ್ಲದ ಜೀವಿತ ಇರೋದಕ್ಕೆ ನಿಮಗೆ ಈ ಪರಿಸ್ಥಿತಿ ಆಗ್ತಾ ಇದೆ. ದೇವರ ಮೇಲೆ ನಂಬಿಕೆ ಇಡ್ರಿ. ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ, ಮುನ್ನೂರ ಅರವತ್ತೈದು ದಿನಗಳು ಸಹ ದೇವರು ಭಯಪಡಬೇಡ ಭಯಪಡಬೇಡ ಮುನ್ನೂರ ಅರವತ್ತೈದು ಬಾರಿ ದೇವರು ನಮಗೆ ಹೇಳಿದ್ದಾರೆ. ಆದ್ರೂ ಎಷ್ಟೋ ಜನಗಳಿಗೆ ಇನ್ನೂ ಭಯ ಹೋಗಿಲ್ಲ. ದೇವರ ವಾಕ್ಯ ನಮಗೇನಂತ ಹೇಳುತ್ತೆ? ಲೋಕದಲ್ಲಿರುವ ಅವನಿಗಿಂತ ನಿನ್ನಲ್ಲಿರುವವನು ಹೆಚ್ಚಿನವನು, ನಿನ್ನಲ್ಲಿರುವವನು ಹೆಚ್ಚಿನವನು. ನಿನ್ನಲ್ಲಿ ಯಾರಿದ್ದಾರೆ ಹಾಗಾದ್ರೆ? ಯೇಸು ಸ್ವಾಮಿ ಇದ್ದಾರೆ. ಯೇಸು ಸ್ವಾಮಿಯು ಎಷ್ಟು ಭಯಂಕರನೋ, ಅದ್ಭುತ ಸ್ವರೂಪನೋ. ಆತನು ನಮ್ಮ ಜೊತೆ ಇರುವಾಗ, ಆತನ ಪ್ರಸನ್ನತೆ ನಮ್ಮ ಜೊತೆ ಇರುವಾಗ ನಮಗೆ ಯಾಕೆ ಭಯ ಪಡಬೇಕು? ನಾವ್ಯಾಕೆ ಸೈತಾನನ ಮಾಟ ಮಂತ್ರಗಳಿಗೆ ಭಯ ಪಡಬೇಕು? ಮನುಷ್ಯನು ತನ್ನ ಒಳಗಿನ ಆಲೋಚನೆ ಅಂತಿದ್ದಾನೆ. ಒಂದು ನಿಂಬೆಹಣ್ಣು ನೋಡಿದ್ರೆ ಭಯ, ಒಂದೇನಾದ್ರೂ ನೋಡಿದ್ರೆ ಭಯ, ಕತ್ತಲಂದ್ರೆ ಭಯ ಅನೇಕರಿಗೆ. ಇವತ್ತು ವಿಶ್ವಾಸಿಗಳಾಗಿದ್ದಾರೆ, ಕತ್ತಲಂದ್ರೆ ಭಯ ಅವರಿಗೆ. ಕತ್ತಲೆ ಬಂದ್ರೆ ಚಿಕ್ಕ ಮಕ್ಕಳಿಗಿಂತ ಹೆಚ್ಚಾಗಿ ಎದುರ್ಕೊಳ್ತಾರೆ. ಹಾಗಾದ್ರೆ ನಿನ್ನಲ್ಲಿ ದೇವರ ಆತ್ಮ ಇದ್ದಾನೋ ದುರಾತ್ಮ ಇದ್ದಾನೋ ನೀನೇ ಪರೀಕ್ಷೆ ಮಾಡಿಕೊಳ್ಳಿ. ಇಂದು ಈ ಕ್ಷಣ ನೀವು ಮೊಣಕಾಲೂರಿ ಪ್ರಾರ್ಥಿಸಿದ್ರೆ ದೇವರು ಬಿಡುಗಡೆ ಕೊಡ್ತಾರೆ. ಅನೇಕರು ಅನಾರೋಗ್ಯದಲ್ಲಿ ಇದ್ದೀರಾ, ಯಾಕೆ? ಎಷ್ಟು ಸ್ಕ್ಯಾನ್ ಮಾಡಿಸಿದ್ರು, ಎಷ್ಟು ಆಸ್ಪತ್ರೆಗೆ ಹೋದ್ರೂ ಸಹ ಎಲ್ಲ ರಿಪೋರ್ಟ್ ನಾರ್ಮಲ್ ಇರುತ್ತೆ. ಆದರೆ ಹೊಟ್ಟೆ ನೋವು ಹೋಗಿರಲ್ಲ, ತಲೆನೋವು ಹೋಗಿರಲ್ಲ, ಮಾನಸಿಕವಾಗಿ ಭಯ ಹೋಗಿರಲ್ಲ. ಕಾರಣ ಏನು ಗೊತ್ತಾ? ಸೈತಾನನು ನಿಮ್ಮ ಮೇಲೆ ಆಳ್ವಿಕೆ ಮಾಡ್ತಾ ಇರ್ತಾನೆ, ಸೈತಾನನು ನಿಮ್ಮನ್ನ ಬಾಧಿಸ್ತಾ ಇರ್ತಾನೆ. ನಿಮ್ಮನ್ನ ಸೈತಾನನು ಬಾಧಿಸ್ಲಿಕ್ಕೆ ಕಾರಣ ಏನಂದ್ರೆ ನೀವೇ ಆಗಿರ್ತೀರ. ನಿಮ್ಮಲ್ಲಿ ಆತನಿಗೆ ಸಂಬಂಧಪಟ್ಟ ವಿಷಯಗಳು ಈ ಕ್ಷಣದಲ್ಲಿ ಯಾವುದಿದೆ ಅದನ್ನ ಬಿಟ್ಟು ಬಿಡ್ರಿ. ಅನೇಕರು ಹೊಟ್ಟೆ ನೋವು ಅಂತಾರೆ, ಅನೇಕರು ಲಿವರ್ ಪ್ರಾಬ್ಲಮ್ ಅಂತಾರೆ, ಕಿಡ್ನಿ ಪ್ರಾಬ್ಲಮ್ ಅಂತಾರೆ, ಆದ್ರೆ ಕುಡಿತಾ ಇರ್ತಾರೆ. ನಿನಗೆ ಕುಡಿತಾ ಇರೋದ್ರಿಂದ, ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಲಿವರ್ ಪ್ರಾಬ್ಲಮೇ ಆಗೋದು. ಆಮೇಲೆ ಬಂದು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಿ ಅವರಿಗೆ ತಕ್ಷಣ ಬಿಡುಗಡೆ ಬೇಕು. ಅಕಸ್ಮಾತ್ ತಕ್ಷಣ ಬಿಡುಗಡೆ ಆಗಿಲ್ಲ ಅಂದ್ರೆ ಮತ್ತೆ ದೇವರಿಗೆ ದೂರೋದು. ಇನ್ನು ಅನೇಕರಿದ್ದಾರೆ, ಇಲ್ಲಿ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ, ಆದ್ರೆ ಹಿಂದೆ ಹೋಗಿ ಮತ್ತೆ ಅದೇ ಕೆಟ್ಟ ಕೆಲಸಗಳನ್ನ, ಬಾಯಿಗಳಿಗೆ ಬೇಡವಾದ ಗುಟ್ಕಗಳನ್ನ ಹಾಕೊಳ್ಳೋದು, ಸ್ಮೋಕ್ ಮಾಡೋದು, ಈ ರೀತಿ ನೀವು ಜೀವಿಸ್ತಾ ಮತ್ತೆ ಬಿಡುಗಡೆನ ಅಪೇಕ್ಷಿಸಿದ್ರೆ ಏನು ಪ್ರಯೋಜನ ಇಲ್ಲ. ಬಿಡಬೇಕಾದ ಪಾಪಗಳನ್ನ ನೀವು ಬಿಡಬೇಕು, ಕೆಟ್ಟ ಸಹವಾಸಗಳನ್ನ ಬಿಡಬೇಕು. ಅನೇಕರಿಗೆ ಅನೇಕ ಕಾಯಿಲೆಗಳು ಉಂಟಾಗೋದು ಏನಕ್ಕೆ ಹೇಳಿ? ಕೆಟ್ಟ ಸಹವಾಸಗಳು. ಈ ಸಹವಾಸಗಳನ್ನ ನೀವು ಬಿಟ್ಟು ದೇವ್ರ ಮುಂದೆ ಮೊಣಕಾಲೂರಿರಿ. ಅದಕ್ಕೆ ಅನೇಕರು ಅನ್ಸ್ಕೋಬೋದು, ನಾನು ತುಂಬಾ ಪಾಪಿ, ದೇವ್ರು ನನ್ನ ಪ್ರಾರ್ಥನೆನ ಕೇಳ್ತಾರ. ಖಂಡಿತವಾಗಿಯೂ ನಿನ್ನ ಮನಸ್ಸನ್ನ ನೀನು ಒಪ್ಪಿಸಿಕೊಟ್ಟು ಆ ಪಾಪವನ್ನ ಇನ್ನು ಮುಂದೆ ಮಾಡಲ್ಲ ಅಂತ ಪಶ್ಚಾತ್ತಾಪ ಪಟ್ಟು ಅದರ ಕಡೆಗೆ ನೀನು ಅದರ ಪಾಲಿಗೆ ಸತ್ತು ಹೋಗೋದಾದ್ರೆ ದೇವರು ನಿನ್ನಲ್ಲಿ ಹೊಸ ನೂತನ ಮನಸ್ಸನ್ನು ಉಂಟು ಮಾಡ್ತಾರೆ, ನೂತನ ಮನಸ್ಸನ್ನ ಕೊಡ್ತಾರೆ, ನೂತನ ಜೀವಿತವನ್ನ ಕೊಡ್ತಾರೆ. ಇನ್ನು ನೀವು ಮಾಟ ಮಂತ್ರಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ, ಸೈತಾನನ ತಂತ್ರೋಪಾಯಗಳಿಗೆ ಭಯಪಡುವ ಅವಶ್ಯಕತೆ ಇಲ್ಲ. ಆತನು ಏನೂ ಅಲ್ಲ ಅಂತ ನಿಮ್ಮ ಮನಸ್ಸಿನಲ್ಲಿ ನನ್ನ ದೇವರು ದೊಡ್ಡವರು, ಯಾಕೆ ನಮಗೆ ಇದು ಅರ್ಥ ಆಗ್ತಾ ಇಲ್ಲ ಅನೇಕರಿಗೆ? ನಮ್ಮ ದೇವರು ದೊಡ್ಡವರು, ಆತನು ನಮ್ಮನ್ನು ರಕ್ಷಿಸುವಂತ ದೇವರು, ನಮ್ಮ ಕೋಟೆ, ನಮ್ಮ ಆಶ್ರಯ, ನಮ್ಮ ದುರ್ಗ ಆತನಾಗಿದ್ದಾನೆ. ಆತನು ನಮ್ಮ ಸಂಗಡ ಇರುವಾಗ ಯಾವ ಮಾಟ ಮಂತ್ರ ನಮ್ಮನ್ನು ಯಾಕೆ ಮುಟ್ಟುತ್ತೆ? ದೇವರ ವಾಕ್ಯ ಹೇಳುತ್ತೆ, ಇಸ್ರಾಯೇಲರಿಗೆ ಯಾವ ಮಾಟ ಮಂತ್ರ ಕಣಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದು ನಿಮ್ಮನ್ನ ಮುಟ್ಟೋದಿಲ್ಲ. ಆದ್ರೆ ನಮ್ಮ ಭಯದಿಂದ, ನಮ್ಮ ಅಪನಂಬಿಕೆಗಳಿಂದಲೇ ಅನೇಕ ಸಲ ನಮಗೆ ವ್ಯಾಧಿಗಳು, ಅನೇಕ ಸಲ ಮಾಟ ಮಂತ್ರಗಳಿಗೆ ಒಳಗಾಗಿ ಜೀವಿತದಲ್ಲಿ ಕಷ್ಟ ಅನುಭವಿಸಿ ಸಮಾಧಾನ ಇಲ್ಲದೆ, ಕುಟುಂಬದಲ್ಲಿ ಕಲಹ, ಗಂಡ ಹೆಂಡತಿಯ ನಡುವೆ ಕಲಹ, ಯಾಕೆ ನೀವು ಸೈತಾನನಿಗೆ ಅವಕಾಶ ಕೊಡ್ತಾ ಇದ್ದೀರಾ? ಇಂದು ನೀವು ಯಾವ ಸ್ಥಳದಲ್ಲಿ ಸೈತಾನನಿಗೆ ಅವಕಾಶ ಕೊಡ್ತಾ ಇದ್ದೀರಾ? ಒಮ್ಮೆ ನೀವು ಯೋಚನೆ ಮಾಡಿ ದೇವರ ಬಳಿ ನಿಮ್ಮನ್ನ ಒಪ್ಪಿಸಿಕೊಡಿರಿ. ದೇವರು ಹೇಳಿದ್ದಾರೆ, ಹಾಗಾದ್ರೆ ನಾನು ಪ್ರಾರ್ಥನೆ ಮಾಡಿದ್ರೆ ದೇವ್ರು ಕೇಳ್ತಾರ? ಖಂಡಿತ ಕೇಳ್ತಾರೆ. ನಿನ್ನ ದೇವರಿಗೆ ಒಪ್ಪಿಸಿಕೊಟ್ಟು ಮನಪೂರ್ವಕವಾಗಿ ದೇವರನ್ನು ಹುಡುಕುವುದಾದ್ರೆ, ಪಾಪಿಯಾದಂಥವನ್ನ ಪ್ರಾರ್ಥನೆಯನ್ನ ಕೇಳಿದ ದೇವರು, ಒಬ್ಬ ಒಂದು ಸಲ ಪಾಪಿ ಮತ್ತು ಪರಿಸಾಯ ಪ್ರಾರ್ಥಿಸುವಾಗ ದೇವರು ಪಾಪಿಯ ಪ್ರಾರ್ಥನೆಯನ್ನ ಅಂಗೀಕಾರ ಮಾಡಿಕೊಂಡ್ರು. ಎದೆ ಬಡುಕೊಳ್ಳುತ್ತಾ ಅವನು ಆಕಾಶದ ಕಡೆಗೆ ನೋಡುವುದಕ್ಕೂ ಮನಸ್ಸಿಲ್ಲದೆ ಪಶ್ಚಾತ್ತಾಪದಿಂದ ಪ್ರಾರ್ಥನೆ ಮಾಡುದು. ಇವತ್ತು ನೀವು ಪಶ್ಚಾತ್ತಾಪದಿಂದ ಕಣ್ಣೀರಿನಿಂದ ಪ್ರಾರ್ಥಿಸುವುದಾದ್ರೆ ದೇವರು ನಿಮ್ಮ ಪ್ರಾರ್ಥನೆಯನ್ನ ಕೇಳಿ ನಿಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸ್ತಾರೆ, ನಿಮ್ಮ ಜೀವಿತವನ್ನ ಬದಲಾಯಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ದೇವರು ನಮಗೊಂದು ವಾಕ್ಯವನ್ನ ಈ ಸಮಯದಲ್ಲಿ ತಿಳಿಯಪಡಿಸ್ತಾ ಇದ್ದಾರೆ. ಏನಂದ್ರೆ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವವನು ನಾನು ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕ್ರಿಯೆಗಳನ್ನು ನಡೆಸುವನು. ಯಾಕೆಂದರೆ ನಾನು ತಂದೆಯ ಬಳಿಗೆ ಹೋಗುತ್ತೇನೆ. ಇದಲ್ಲದೆ ನೀವು ನನ್ನ ಹೆಸರಿನಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನು ನೆರವೇರಿಸುವೆನು. ಹೀಗೆ ಮಗನ ಮೂಲಕವಾಗಿ ತಂದೆಗೆ ಮಹಿಮೆ ಉಂಟಾಗುವುದು. ನಾವು ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಮಗೆ ಬರೆಯಲ್ಪಟ್ಟಿದೆ ಏನಂತಂದ್ರೆ, ನೀನು ನಿಜ ನನ್ನನ್ನ ನಂಬುವುದಾದ್ರೆ, ಎಕ್ಸ್ಪೆಷಲಿ ನಿಮ್ಮನ್ನ ಕೇಳ್ತಾ ಇದ್ದಾರೆ, ನೀನು ದೇವರನ್ನ ನಂಬುವುದಾದ್ರೆ ದೇವರು ನಡೆಸುವ ಕ್ರಿಯೆಗಳನ್ನ ನೀನು ಕೂಡ ನಡೆಸ್ತೀಯ. ದೇವರು ಯೇಸು ಕ್ರಿಸ್ತನು ಮಾಡಿದಂಥ ಅದ್ಭುತ ಕಾರ್ಯಗಳನ್ನ ನಿನ್ನ ಕೈಲೂ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಲ್ಲಿ ಬರೆದಿಲ್ಲ ಬರೀ ಸೇವಕರು ಮಾತ್ರ ಪ್ರಾರ್ಥನೆ ಮಾಡಿದ್ರೆ ಅದ್ಭುತ ನಡೆಯುತ್ತೆ, ಸೇವಕರು ಪ್ರಾರ್ಥಿಸಿದ್ರೆ ಮಾತ್ರ ಬಿಡುಗಡೆ ಉಂಟಾಗುತ್ತೆ, ಮಾಟ ಮಂತ್ರದಿಂದ ದುರಾತ್ಮಗಳು ದೂರ ಹೋಗ್ತವೆ, ಕುಟುಂಬದಲ್ಲಿ ಕಲಹಗಳು ದೂರ ಹೋಗುತ್ತೆ ಅಂತ ಅಲ್ಲಿ ಬರ್ದಿಲ್ಲ. ನೀನು ನಂಬುವುದಾದ್ರೆ, ನೀನು ಪ್ರಾರ್ಥಿಸುವುದಾದ್ರೆ, ನೀನು ಆತನ ಮೇಲೆ ಆತನ ಹೆಸರಿನಲ್ಲಿ ಏನ್ ಬೇಡಿಕೊಂಡ್ರೋ ನಿನಗೆ ದೊರೆಯುತ್ತೆ. ನೀನು ಮೊದಲು ಪ್ರಾರ್ಥಿಸಬೇಕು. ನೀನು ಪ್ರಾರ್ಥಿಸುವುದಾದ್ರೆ ಅವುಗಳಿಗಿಂತ ಯೇಸುಸ್ವಾಮಿ ಮಾಡಿದಂತಹ ಕಾರ್ಯಗಳಿಗಿಂತ ಇನ್ನೂ ಮಹತ್ತಾದ ಕಾರ್ಯಗಳನ್ನ ಮಾಡ್ಬೋದು. ಹಾಗಾದ್ರೆ ಇವತ್ತು ನಿನ್ನ ಕುಟುಂಬಕ್ಕೋಸ್ಕರ, ನಿನ್ನ ಹೆಂಡತಿಗೋಸ್ಕರ, ನಿನ್ನ ಗಂಡನಿಗೋಸ್ಕರ ನೀನು ಪ್ರಾರ್ಥಿಸುವುದಾದ್ರೆ, ನಿನ್ನ ಮಕ್ಕಳಿಗೋಸ್ಕರ ನೀನು ಪ್ರಾರ್ಥಿಸುವುದಾದ್ರೆ, ದೇವರು ಖಂಡಿತವಾಗಿಯೂ ನಿನ್ನ ಹೆಂಡತಿಯನ್ನ, ನಿನ್ನ ಗಂಡನನ್ನ, ನಿನ್ನ ಮಕ್ಕಳನ್ನ, ನಿನ್ನ ಸಹೋದರ ಸಹೋದರಿಯರನ್ನ ಬಿಡುಗಡೆ ಮಾಡ್ಲಿಕ್ಕಿದ್ದಾರೆ. ನೀನು ಪ್ರಾರ್ಥನೆ ಮಾಡು. ಅನೇಕರಿಗೆ ಪ್ರಾರ್ಥಿಸ್ಲಿಕ್ಕೆ ಸಮಯ ಇಲ್ಲ ಅಂತ ಹೇಳ್ತಾರೆ. ಅನೇಕರು ಹೇಳ್ತಾರೆ, ನಾನು ಪ್ರಾರ್ಥನೆ ಮಾಡಿ ಮಾಡಿ ಸಾಕಾಯ್ತು. ಪ್ರಾರ್ಥಿಸಿದ್ರೆ ಸಾಲದಿಲ್ಲ, ನಂಬಿಕೆ ಇರಬೇಕು. ನಿನ್ನ ಪ್ರಾರ್ಥನೆಯಲ್ಲಿ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು. ನಿನ್ನ ಪ್ರಾರ್ಥನೆಯಲ್ಲಿ ದೇವರ ಮೇಲೆ ಅಗಾಧವಾದ ವಿಶ್ವಾಸ ಇರಬೇಕು.
ವಾಕ್ಯಗಳನ್ನ ಹಿಡಿದು ಪ್ರಾರ್ಥನೆ ಮಾಡ್ರಿ. ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ, ಭಯ ಪಡಬೇಡ, ಹೆದರಬೇಡ, ನೀನ್ ನದಿಗಳನ್ನ ದಾಟುವಾಗಲೂ ನಾನಿನ್ನ ಸಂಗಡ ಇರ್ತೇನೆ, ಉರಿಯಲ್ಲಿ ನಡೆಯುವಾಗಲೂ, ಬೆಂಕಿಯ ಉರಿಯಲ್ಲಿ ನೀನು ನಡೆಯುವಾಗಲೂ ನಾನಿನ್ ಜೊತೆ ಇರ್ತೇನೆ ಅಂತ ಹೀಗೆ ವಾಕ್ಯಗಳ ಮೇಲೆ ವಿಶ್ವಾಸ ಇಟ್ಟು, ವಾಕ್ಯಗಳ ಮೇಲೆ ನಂಬಿಕೆ ಇಟ್ಟು, ಆ ವಾಕ್ಯಗಳನ್ನ ಹಿಡಿದುಕೊಂಡು ಪ್ರಾರ್ಥನೆಯನ್ನ ಮಾಡಿರಿ. ನಾವು ನಂಬಿರುವಂಥ ದೇವರು ಆಲ್ಫವು ಒಮೆಗವು ಆದಿಯು ಅಂತ್ಯವೂ ಆಗಿರುವ ಆತನಾಗಿದ್ದಾನೆ. ಆತನಿಗೆ ಅಸಾಧ್ಯವಾದ ಕಾರ್ಯಗಳು ಒಂದೂ ಇಲ್ಲ. ನೀನೇ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿ ನೋಡು, ನಿನ್ನ ಜೀವಿತದಲ್ಲಿ ಬಿಡುಗಡೆನ ನೀನು ಕಾಣ್ತೀಯ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡೋಣ. ನೀವು ಈ ವಿಷಯಗಳನ್ನ ಹಿಡಿದುಕೊಂಡು ನಿಮ್ಮ ಮನಸ್ಸಿನಲ್ಲಿ ಈ ವಿಷಯಗಳನ್ನ ಕೇಳೋದು ಮಾತ್ರ ಅಲ್ಲ, ಅದನ್ನು ಅನುಸರಿಸಿರಿ. ಎಲ್ಲಿ ಏ ಯಾವ ಪರಿಸ್ಥಿತಿಯಲ್ಲಿ ನೀವು ಬಿದ್ದು ಹೋಗಿದ್ದೀರೋ ನೀವು ದೇವರ ಸಮ್ಮುಖದಲ್ಲಿ ಒಪ್ಪಿಸಿಕೊಡಿರಿ. ನಿಮ್ಮ ಬಲಹೀನತೆಗಳನ್ನು, ನಿಮ್ಮ ಕೊರತೆಗಳನ್ನ, ನಿಮ್ಮ ಪಾಪದ ಜೀವಿತಗಳನ್ನ ಬಿಟ್ಟು ದೇವರ ಕಡೆಗೆ ನೀವು ತಿರುಗುವುದಾದ್ರೆ ದೇವರು ನಿಮ್ಮ ಪ್ರಾರ್ಥನೆಯನ್ನ ಕೇಳ್ತಾರೆ. ದೇವರನ್ನ ನಂಬುವುದಾದ್ರೆ ದೇವರು ನಡೆಸಿದ ಕಾರ್ಯಗಳನ್ನ ನೀವು ಮಾಡ್ತೀರಾ ಮತ್ತು ಅವುಗಳಿಗಿಂತ ಹೆಚ್ಚಾದ ಕಾರ್ಯಗಳನ್ನ ಮಾಡ್ತೀರಾ ಅಂತ ದೇವ್ರು ನಮಗೆ ಹೇಳಿದ್ದಾರೆ. ಹಾಗಾದ್ರೆ ನಾವು ಪ್ರಾರ್ಥನೆ ಮಾಡೋಣವಾ? ನಂಬಿಕೆಯಿಂದ ಪ್ರಾರ್ಥನೆ ಮಾಡೋಣವಾ? ವಾಕ್ಯಗಳನ್ನ ಹೇಳಿ ಹೇಳಿ ನಾವು ಪ್ರಾರ್ಥಿಸುವಾಗ, ವಾಕ್ಯಗಳನ್ನ ಹಿಡಿದು ಪ್ರಾರ್ಥಿಸುವಾಗ ನಮ್ಮಲ್ಲಿ ನಂಬಿಕೆ ಇರಬೇಕು. ಅನೇಕರು ಪ್ರಾರ್ಥಿಸುವಾಗ ಇಷ್ಟಿಷ್ಟುದ್ದ ವಾಕ್ಯ ಹೇಳ್ತಾರೆ, ಆದ್ರೆ ಅವರಲ್ಲಿ ನಂಬಿಕೆ ಇರೋದಿಲ್ಲ. ನೀನು ಅದು ಆ ವಾಕ್ಯಗಳ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡು, ದೇವರು ನಿನ್ನ ಪ್ರಾರ್ಥನೆಯನ್ನ ಕೇಳ್ತಾರೆ. ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಯಾರ್ಯಾರು ಮಾಟ ಮಂತ್ರದಿಂದ, ಯಾರ್ಯಾರು ಸೈತಾನನ ಬಂಧನದಿಂದ ಅನಾರೋಗ್ಯದಲ್ಲಿದ್ದೀರೋ, ನಿಮ್ಮ ಕೈಗಳನ್ನ ಎಲ್ಲೆಲ್ಲಿ ನಿಮ್ಗೆ ನೋವ್ತಾ ಇದೆಯೋ, ಎಲ್ಲೆಲ್ಲಿ ನಿಮಗೆ ಬಲಹೀನತೆ ಇದೆಯೋ, ನಿಮ್ಮ ಕೆಟ್ಟ ಆಲೋಚನೆ ಬರ್ತಾ ಇದೆಯಾ, ನಿಮ್ಮ ಹೃದಯದ ಮೇಲೆ ಕೈಗಳನ್ನು ಇಟ್ಕೊಳ್ಳಿ, ನಿಮ್ಮ ಮೈಂಡ್ಗಳ ಮೇಲೆ ಕೈಗಳನ್ನು ಇಟ್ಕೊಳ್ಳಿ. ನೀವು ಪ್ರಾರ್ಥಿಸ್ ನಾನು ಪ್ರಾರ್ಥಿಸುವಾಗ ನೀವು ನನ್ನೊಟ್ಟಿಗೆ ಪ್ರಾರ್ಥಿಸಿರಿ, ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿರಿ. ಈ ಸಮಯದಲ್ಲಿ ದೇವರು ನಿಮಗೆ ಬಿಡುಗಡೆನ ಕಾ ಕೊಡಲಿದ್ದಾರೆ. ನೀವು ಈ ಸಮಯದಲ್ಲಿ ಬಿಡುಗಡೆನ ಕಾಣ್ತೀರಾ. ನಮ್ಮ ದೇವರು ದೊಡ್ಡವನು, ಆತನು ಒಳ್ಳೆಯವನು, ಪಾಪಿಗಳನ್ನ ಕರುಣಿಸುವಂತ ದೇವರು, ಪಾಪಗಳನ್ನ ಕ್ಷಮಿಸುವ ದೇವರು, ನಮ್ಮನ್ನು ಸರಿಪಡಿಸುವ ದೇವರು, ನಮ್ಮನ್ನು ಪರಿಶುದ್ಧಪಡಿಸುವ ದೇವರು ನಮ್ಮ ದೇವರಾಗಿದ್ದಾರೆ. ನಮ್ಮ ಸಂಗಡ ಇರುವಂತಹ ಇಮ್ಮಾನುವೇಲನಾಥನಾಗಿದ್ದಾನೆ. ಯಾವಾಗಲೂ ನಮ್ಮ ಜೊತೆಯಾಗಿ ನಮ್ಮನ್ನು ಅನಾಥರನಾಗಿ ಬಿಡದೆ ಮುಪ್ಪಿನವರೆಗೂ ನಡೆಸುವಂತ ನಮ್ಮ ದೇವರು ನಮ್ಮ ಸಂಗಡ ಇದ್ದಾರೆ. ಆತನ ಮೇಲೆ ಭರವಸೆ ಇಡೋಣ, ಆತನ ಮೇಲೆ ನಂಬಿಕೆ ಇಡೋಣ. ಒಮ್ಮೆ ನಾನು ಹೀಗೆ ಒಂದು ಹಾಡನ್ನ ಕೇಳುವಾಗ ದೇವರು ಎಷ್ಟು ಭಯಂಕರನಾದ ದೇವರು ನಮ್ಮನ್ನ ಪ್ರೀತಿಸ್ತಾರೆ. ಈ ಸರ್ವಲೋಕ ಒಡೆಯ, ಸರ್ವಲೋಕವನ್ನು ಸೃಷ್ಟಿಸಿದ ದೇವರು ನಮ್ಮ ಜೊತೆ ಇದ್ದಾರೆ. ಸೈತಾನನ ಏನೂ ಅಲ್ಲ, ಸೈತಾನ ನಿಮಗೇನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ದೇವರ ಮೇಲೆ ನಿಮ್ಮ ದೃಷ್ಟಿ ಇಡುವಾಗ, ದೇವರ ಮೇಲೆ ನಿಮ್ಮ ಕಣ್ಣುಗಳನ್ನು ಇಡುವಾಗ ದೇವರು ನಿಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ. ಭಯಪಡಬೇಡ್ರಿ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡೋಣ.
ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಏಸಪ್ಪ. ಈ ಸಮಯದಲ್ಲಿ ಈ ಸುಂದರವಾದ ಸಮಯವನ್ನು ನಮ್ಮ ಜೀವಿತದಲ್ಲಿ ನೀನು ಅನುಗ್ರಹಿಸಿದ್ದಕ್ಕಾಗಿ ಸ್ತೋತ್ರ. ಹೌದು ಏಸಪ್ಪ, ಅನೇಕರು ಈ ದಿನವನ್ನ, ಈ ಕ್ಷಣವನ್ನ ಕಾಣದೆ ಹೋಗಿದ್ದಾರೆ. ನಮಗಾದರೂ ನೀನು ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ, ನಿನ್ನ ದಯೆಗಾಗಿ ಸ್ತೋತ್ರ, ನಿನ್ನ ಉಪಕಾರಕ್ಕಾಗಿ ಸ್ತೋತ್ರ ಏಸಪ್ಪ. ನಮ್ಮ ಜೀವಿತದಲ್ಲಿ ನೀನು ಮಾಡಿದಂಥ ಎಲ್ಲ ವಿಧವಾದ ಉಪಕಾರಗಳನ್ನ ನೆನೆಸಿ ನಿಮ್ಮನ್ನ ಕೊಂಡಾಡುತ್ತೇವೆ ರಾಜ. ವಿಶೇಷವಾಗಿ ಈ ಸಮಯದಲ್ಲಿ ಈ ವಿಡಿಯೋದಲ್ಲಿ ಪರಿಶುದ್ಧಾತ್ಮನೆ ಯಾರ್ಯಾರು ಮಾಟ ಮಂತ್ರ ಶಕ್ತಿಗಳಿಂದ, ಸೈತಾನನ ತಂತ್ರಗಳಿಂದ, ಸೈತಾನನಿಂದ ಬಾಧಿಸಲ್ಪಟ್ಟವರಾಗಿ, ಸೈತಾನನಿಂದ ಬಾಧಿಸಲ್ಪಟ್ಟಂತ ಕುಟುಂಬದವರಾಗಿದ್ದಾರೋ ಏಸಪ್ಪ, ನಿನ್ನ ಕರಕ್ಕೆ ಅವರ ಕುಟುಂಬವನ್ನು ಒಪ್ಪಿಸಿಕೊಡ್ತೇನೆ ರಾಜ. ಪರಿಶುದ್ಧಾತ್ಮನೆ, ಯಾರ್ಯಾರು ಯಾವ ವಿಧವಾದ ವೇದನೆಯಲ್ಲಿ, ಸಂಕಟದಲ್ಲಿ ಅನೇಕರು ಸೈತಾನನಿಂದ ಮಾನಸಿಕವಾಗಿ ಬಾಧಿಸಲ್ಪಟ್ಟಿದ್ದಾರೆ, ಪರಿಶುದ್ಧಾತ್ಮನೇ ಸಮಯದಲ್ಲಿ ನೀನು ಬಿಡುಗಡೆನ ಕೊಡು. ಅವರು ಮೊಣಕಾಲುಗಳನ್ನ ಊರಿ, ಅವರ ಕೈಗಳನ್ನ ದೇವರೇ, ಅವರು ಎಲ್ಲೆಲ್ಲಿ ಬಾಧೆನ ಅನುಭವಿಸ್ತಾ ಇದ್ದಾರೋ ಅವುಗಳ ಮೇಲೆ ಕೈಗಳನ್ನು ಇಟ್ಟುಕೊಳ್ಳುವಾಗ ಪರಿಶುದ್ಧಾತ್ಮನೇ, ನಿನ್ನ ಪರಿಶುದ್ಧಾತ್ಮನ ಹಸ್ತವು, ನಿನ್ನ ಪರಿಶುದ್ಧಾತ್ಮನ ಪ್ರಸನ್ನತೆಯು ಆ ಬೆಂಕಿಯನ್ನ ಈ ಮಗನ ಮೇಲೆ ನೀನು ಸುರಿಸು, ಈ ಮಗಳ ಮೇಲೆ ಸುರಿಸು. ವರ್ಷಗಳಿಂದ ಬಾಧಿಸುತ್ತಿರುವಂತ ಎಲ್ಲ ಕಟ್ಟುಗಳು ಯೇಸು ಕ್ರಿಸ್ತನ ನಾಮದಲ್ಲಿ ಮುರಿಯಲ್ಪಡುವ ಹಾಗೆ ಪ್ರಾರ್ಥಿಸ್ತೇನೆ ರಾಜ. ನಿನ್ನ ಸನ್ನಿಧಿಯಲ್ಲಿ ದುರಾತ್ಮಗಳು ನಡುಗುತ್ತದೆ ಪರಿಶುದ್ಧಾತ್ಮನೇ, ನಿನ್ನ ಸನ್ನಿಧಿಯಲ್ಲಿ ಬಿರುಗಾಳಿಗಳು ನಡುಗುತ್ತದೆ. ನೀನು ಭಯಂಕರನಾದ ದೇವರು, ಅದ್ಭುತ ಸ್ವರೂಪನು, ಪರಾಕ್ರಮಿಯೂ ಆಗಿದ್ಯಾ. ಸೇನಾಧೀಶ್ವರನಾದ ಯೆಹೋವನೇ, ಈ ಸಮಯದಲ್ಲಿ ನೀವು ಬಿಡುಗಡೆನ ಕೊಡ್ರಿ. ಪರಿಶುದ್ಧಾತ್ಮನೇ, ನಿನ್ನ ಹಸ್ತವು ಈ ಮಗಳನ್ನ ಮುಟ್ಟಲಿ. ಅನೇಕ ವರ್ಷಗಳಿಂದ ಬಂಧಿಸಿಟ್ಟಿರುವಂತ ಕಟ್ಟುಗಳು ಮುರಿಯಲ್ಪಡಲಿ, ಬಿಚ್ಚಲ್ಪಡಲಿ ನಿನ್ನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ. ನಿನ್ನ ವಾಕ್ಯ ಹೇಳುವ ಪ್ರಕಾರ ನೀವು ನನ್ನನ್ನು ನಂಬಿದರೆ ನಾನು ಮಾಡುವಂಥ ಕಾರ್ಯಗಳಿಗಿಂತ ಹೆಚ್ಚಾದ ಕಾರ್ಯಗಳನ್ನು ನೀವು ಮಾಡ್ತೀರಾ, ಹೆಚ್ಚಾದ ಕ್ರಿಯೆಗಳನ್ನು ನೀವು ಮಾಡ್ತೀರಾ ಅಂತ ನಿನ್ನ ವಾಕ್ಯ ಹೇಳುವ ಪ್ರಕಾರ ಪರಿಶುದ್ಧಾತ್ಮನ ನಾವು ನಂಬುತ್ತೇವೆ. ನಿನ್ನ ಹೆಸರಿನಲ್ಲಿ ಪ್ರಾರ್ಥಿಸುವಾಗ ನಾವು ಬಿಡುಗಡೆನ ಕಾಣ್ತೇವೆ. ನಿನ್ನ ಹೆಸರಿನಲ್ಲಿ ಪ್ರಾರ್ಥಿಸುವಾಗ ನಮಗೆ ದೇವರೇ ಅಪ್ಪ ಅದ್ಭುತವನ್ನ ಕಾಣ್ತೇವೆ ಅಂತ ಈ ಸಮಯದಲ್ಲಿ ಈ ಮಗಳ ವಿರುದ್ಧವಾಗಿ ಪರಿಶುದ್ಧಾತ್ಮನೆ ಮಾಡಿಟ್ಟಿರುವಂತಹ ಎಲ್ಲ ಕಟ್ಟುಗಳು, ಎಲ್ಲ ಈಕೆಯ ದೇಹವನ್ನ ಆಳುವಂತಹ, ಈಕೆಯ ದೇಹವನ್ನ ಬಲಹೀನ ಪಡಿಸುವಂತಹ, ಈಕೆಯ ಮನಸ್ಸನ್ನ ಬಲಹೀನತೆ ಪಡಿಸುವಂತಹ, ಈಕೆಯ ಮನಸ್ಸನ್ನ ಮುರಿದು ಹಾಕುವಂತ, ಈಕೆಯ ಮನಸ್ಸಿನಲ್ಲಿ ಇರುವಂತ ಎಲ್ಲ ಆಲೋಚನೆಗಳನ್ನ ಶುದ್ಧಿ ಮಾಡು, ಬಿಡುಗಡೆ ಕೊಡು. ನಿನ್ನ ಹಸ್ತದಿಂದ ಮಗಳ ಮೇಲೆ ಬೆಂಕಿಯನ್ನು ಸುರಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಅವರಿಗೆ ಬಿಡುಗಡೆಯನ್ನು ಅನುಗ್ರಹಿಸು, ಯೇಸುವಿನ ನಾಮದಲ್ಲಿ ಬಿಡುಗಡೆ ಕೊಡು. ಅನೇಕರು ಇದರಿಂದ ಬಾಧಿಸಲ್ಪಡ್ತಾ ಇದ್ದಾರೆ. ಈ ಸಹೋದರನ ಯಾರ್ಯಾರು ಇದರಿಂದ ದೇವಾದಿ ದೇವನೇ ಬಾಧಿಸಲ್ಪಟ್ಟಿದ್ದಾರೋ ಅವರನ್ನು ನಿಮ್ಮ ಕರಕ್ಕೊಪ್ಪಿಸಿ ಕೊಡ್ತೇನೆ. ಪರಿಶುದ್ಧ ಆತ್ಮನ ಈ ಸಹೋದರನ ಮುಟ್ಟು, ಈ ಸಹೋದರನ ಬಿಡುಗಡೆನ ಪಡಿಸು. ದೇವರ ಅನೇಕ ವರ್ಷಗಳಿಂದ ದೇವರ ಸೈತಾನನು ಈಗ ಈತನ ಶರೀರದ ಮೇಲೆ ಆಳ್ವಿಕೆ ಮಾಡ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ದೇವರ ಈತನ ಶರೀರ ನಿನ್ನ ಆಲಯವಾಗಿದೆ. ಈ ಶರೀರವನ್ನ ಶುದ್ಧಿಪಡಿಸು, ಈ ಶರೀರದ ಮೇಲೆ ಅಧಿಕಾರ ಪಡಿಸುವಂತ ಎಲ್ಲ ಅಂಧಕಾರ ಶಕ್ತಿಗಳ ಬಿಡುಗಡೆ ಮಾಡು. ಈತನ ಪಾಪಗಳನ್ನ ಕ್ಷಮಿಸು, ಪರಿಶುದ್ಧಗೊಳಿಸು. ನಿನ್ನ ಅದ್ಭುತವಾದ ಹಸ್ತದಿಂದ ಈ ಮಗನನ್ನ ಈ ಸಮಯದಲ್ಲಿ ಬಿಡುಗಡೆಗೊಳಿಸು. ನಿನ್ನ ಅದ್ಭುತವನ್ನ ಆತನ ಜೀವಿತದಲ್ಲಿ ಕಾಣ್ಲಿಕ್ಕಾಗುವಂತೆ ಸಹಾಯ ಮಾಡು ಏಸಪ್ಪ. ನಾನು ಪ್ರಾರ್ಥಿಸ್ತೇನೆ ರಾಜ, ನಿನ್ನ ನಾಮದಲ್ಲಿ ಕೇಳ್ಕೊಳ್ತೇವೆ ದೇವ, ನೀನು ಒಳ್ಳೆಯವನು, ನೀನು ಪರಿಶುದ್ಧನು ದೇವರೇ, ಕನಿಕರಿಸುವ ದೇವರಾಗಿದ ಆಗಿದ್ಯಪ್ಪ. ದಾವೀದನ್ ಕುಮಾರನೇ, ದಯಮಾಡಿ ಮಗನಿಗೆ ಬಿಡುಗಡೆಯನ್ನು ಅನುಗ್ರಹಿಸು. ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಕುಟುಂಬದಲ್ಲಿ ಶಾಂತಿ ಇಲ್ಲ, ಎಷ್ಟು ದುಡಿದರೂ ಕೂಡ ದಿ ಕುಟುಂಬದಲ್ಲಿ ಆರ್ಥಿಕವಾದ ಪರಿಸ್ಥಿತಿಗಳು ಬದಲಾಗ್ತಾ ಇಲ್ಲ ಅಂತ ಕಣ್ಣೀರಿಡ್ತಾ ಇರುವ ಸಹೋದರ ಸಹೋದರಿಯ ಕುಟುಂಬವನ್ನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಅನೇಕ ಚಿಕ್ಕ ಮಕ್ಕಳು, ಅನೇಕ ಯವನಸ್ಥರು ಈ ಮಾಟ ಮಂತ್ರದಿಂದ, ಈ ಸೈತಾನನ ತಂತ್ರಗಳಿಗೆ ಒಳಗಾಗಿ ಪಾಪದಲ್ಲಿ ಜೀವಿಸುತ್ತಾ ಬೇಡವಾದ ಕ್ರಿಯೆಗಳನ್ನ ಮಾಡುತ್ತಾ ದೇವರ ಜೀವಿತವನ್ನ ನಾಶಪಡಿಸಿಕೊಳ್ಳುತ್ತಿರುವಂತಹ ಯವನಸ್ಥರನ್ನ ಯೇಸುವಿನ ನಾಮದಲ್ಲಿ ಬಿಡುಗಡೆಗೊಳಿಸು. ಅನೇಕ ಯವನಸ್ಥರು ಹಾಸಿಗೆಯ ಮಂಚ ಮೇಲಿದ್ದಾರೆ, ಮಂಚದಲ್ಲಿ ಮಲಗಿದ್ದಾರೆ. ದೇವಾದಿ ದೇವನ ಈ ಸಮಯದಲ್ಲಿ ಅವರು ಸೈತಾನನಿಂದ ಬಾಧಿಸಲ್ಪಟ್ಟಿರುವಂತಹ ದೇವರೇ ಅಪ ಆ ನೋವುಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ನೀನು ಅದ್ಭುತ ಮಾಡು, ನೀನು ಕಾರ್ಯ ಮಾಡು. ಪರಲೋಕದಲ್ಲಿ ನಮಗೆ ನೀನಲ್ಲದೆ ಮತ್ಯಾರು, ಇಹಲೋಕದಲ್ಲೂ ನೀನದೇ ಇನ್ಯಾರು ನಮಗಿಲ್ಲಪ್ಪ. ನೀನು ಮಾತ್ರ ನಮಗೆ ಸಹಾಯ ಮಾಡಲು ಶಕ್ತನು ರಾಜ. ಯಾವ ಮನುಷ್ಯನಾಗಲಿ, ಯಾವ ತಂತ್ರಮಂತ್ರಗಳಾಗಲಿ ಇದಕ್ಕೆ ಸಾಧ್ಯವಿಲ್ಲ. ನಿನಗೆ ಮಾತ್ರ ಪರಿಶುದ್ಧಾತ್ಮನೇ ಸಾಧ್ಯ. ದೇವಾದಿ ದೇವನೇ, ನೀನು ಸಹಾಯ ಮಾಡು, ಇವರಿಗೆ ಬಿಡುಗಡೆ ಕೊಡು, ಇವರು ನೂತನವಾದ ಜೀವಿತವನ್ನು ಹೊಂದಿಕೊಳ್ಳಿಕ್ಕಾಗುವಂತೆ ಇವರಿಗೆ ಸಹಾಯ ಮಾಡಪ್ಪ. ನೀನು ಸಹಾಯ ಮಾಡು ದೇವಾದಿ ದೇವನೇ, ನೀನು ಸಹಾಯ ಮಾಡು, ನೀನು ಕೃಪೆಯನ್ನು ತೋರಿಸು, ಈ ಕುಟುಂಬವನ್ನ ಬದಲಾಯಿಸು. ಈ ಕುಟುಂಬದ ವಿರುದ್ಧವಾಗಿರುವ ಎಲ್ಲ ಕಟ್ಟುಗಳು, ಬಂಧನಗಳು ಬಿಚ್ಚಲ್ಪಡ್ಲಿಕ್ಕಾಗುವಂತೆ ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ ರಾಜ. ನೀನು ಕೃಪೆಯನ್ನು ಅನುಗ್ರಹಿಸು. ಹೌದು ರಾಜ, ಅವರ ಮನಸ್ಸಿನಲ್ಲಿರುವ ಎಲ್ಲ ಭಯದ ಆತ್ಮಗಳನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ದೇವರೇ ನೀನು ಬಲಪಡಿಸು, ಅವರ ಬಲಹೀನತೆಗಳನ್ನು ಹೋಗಲಾಡಿಸು. ನಿನ್ನ ವಾಕ್ಯದ ಮೇಲೆ ನಂಬಿಕೆ ಇಡ್ಲಿಕ್ಕಾಗುವಂತೆ ಅವರಿಗೆ ಕೃಪೆಯನ್ನ, ಬಲವನ್ನು ಅನುಗ್ರಹಿಸಬೇಕಾಗಿ ಕೇಳಿಕೊಳ್ತೇವೆ ರಾಜ. ನೀನು ಸಹಾಯ ಮಾಡಪ್ಪ, ನಿನ್ನಿಂದ ಮಾತ್ರ ಸಾಧ್ಯ ದೇವರೇ. ಅನೇಕ ಕಡೆ ಹೋಗಿ ಸಾಕಾಗಿ ಜೀವಿತವೇ ಬೇಡ ಅಂತ ಕಣ್ಣೀರಿಡ್ತಾ ಇರುವಂತ ಈ ಸಹೋದರಿಯನ್ನ, ಈ ಸಹೋದರನ ಮುಟ್ಟು. ಯಾರು ಆ ದೇವರೇ, ಅವರ ಕರಗಳು ದೇವರೇ ಎಲ್ಲೆಲ್ಲಿ ಇದೆಯೋ ನಿನ್ನ ನಿನ್ನ ಕರವಾಗಿ ಮಾರ್ಪಡಿಸಿ ದೇವರೇ ಈ ಸಮಯದಲ್ಲಿ ಅವರಿಗೆ ಬಿಡುಗಡೆ ಕೊಡು. ಈ ಸಮಯದಲ್ಲಿ ಅವರಿಗೆ ಬಿಡುಗಡೆ ಕೊಡು. ಅವರ ಜೀವಿತವನ್ನ ನೀನು ಬದಲಾಯಿಸು. ನಿನಗೆ ಸಾಕ್ಷಿಯುಳ್ಳ ಮಕ್ಕಳಾಗಿ ಜೀವಿಸ್ಲಿಕ್ಕಾಗುವಂತವರಿಗೆ ಸಹಾಯ ಮಾಡು ದೇವರೇ. ನಿನ್ನ ರಕ್ತದಿಂದ ಶುದ್ಧಿಪಡಿಸು. ಪರಿಶುದ್ಧಾತ್ಮನೇ, ನೀನು ಕಾರ್ಯ ಮಾಡು, ನೀನು ಸಹಾಯ ಮಾಡು. ಈ ಮಕ್ಕಳನ್ನು ನಿನ್ನ ಕರಕೊಪ್ಪಿಸಿಕೊಡ್ತೇನೆ. ಪ್ರಾರ್ಥನೆಯಲ್ಲೂ ವಾಕ್ಯದಲ್ಲೂ ಹೆಚ್ಚೆಚ್ಚಾಗಿ ಬೆಳೆಬೇಕು, ನಿನ್ನ ಹೊಸ ಬಲವನ್ನು ಹೊಂದಿಕೊಳ್ಬೇಕು, ನಿನ್ನ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ಲಿಕ್ಕಾಗುವಂತೆ ಇವರಿಗೆ ನೀನು ಸಹಾಯ ಮಾಡಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ನೀನು ಹಾಗೆ ಮಾಡ್ತೀಯ ಅಂತ ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಹೌದು ರಾಜ, ಎಲ್ಲವನ್ನ ನಿಮ್ಮ ಕರಕ್ಕೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ. ಆಮೇನ್, ಆಮೇನ್.
ದೇವರು ಈ ಪ್ರಾರ್ಥನೆಯ ಮೂಲಕ ನಿಮ್ಮ ಜೀವಿತಗಳನ್ನು ಬದಲಾಯಿಸಲಿ. ನಿಮ್ಮ ಜೀವಿತದಲ್ಲಿ ನೀವು ನಂಬುವುದಾದರೆ ಖಂಡಿತವಾಗಿಯೂ ನೀವು ಬಿಡುಗಡೆಯನ್ನು ಕಂಡಿದ್ದೀರಾ ಅಂತ ನಾವು ನಂಬ್ತೇನೆ. ಯಾಕೆಂದರೆ ದೇವರು ಸರ್ವಶಕ್ತನಾಗಿದ್ದಾನೆ, ಆತನಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ. ನಂಬಿಕೆ ಇಟ್ಟರೆ ಬಿಡುಗಡೆ ಕಾಣ್ತೀಯ. ಯಾಕೆಂದರೆ ಪ್ರಾರ್ಥನೆಯಲ್ಲಿ ಆಗದಂಥ ಕಾರ್ಯ ಒಂದೂ ಇಲ್ಲ. ನೀ ನಂಬಿದರೆ ನಡೆಯದಂಥ ಅದ್ಭುತ ಒಂದೂ ಇಲ್ಲ. ನೀನು ನಂಬಿಕೆ ಇಡೋದಾದರೆ ಎಲ್ಲ ನಿನ್ನ ಜೀವಿತದಲ್ಲಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗವುಳ್ಳದಾಗಿದೆ, ನಿಮಗೆ ಆಶೀರ್ವಾದಕರವಾಗಿದೆ ಅಂತ ಭಾವಿಸ್ತೇನೆ. Thanks for watching. God bless you.